ಅಮ್ಮ, ಮತ್ತೇನು ತಿಂಡಿ ಮಾಡ್ತಿದ್ಯಾ?
ಇವತ್ತು ನಮ್ಮ ಹಳ್ಳಿ ಕಡೆ ಮಾಡ್ತಾಯಿದ್ರು
ಹ್ಞೂ ಹಾಂ
ನುಚ್ಚಕ್ಕಿ ಉಪ್ಪಿಟ್ಟು.
ಹಾಂ ಹಾಂ
ಅಂದರೆ ಭತ್ತ ಬೀ ಮಿಲ್ಲಿಗೆ ಹಾಕಿದ್ಮೇಲೆ ಅಕ್ಕಿ ಮಾಡಿದಾಗ ಅದ್ರ ಜೊತೆ ನುಚ್ಚು ಬರುತ್ತೆ. ಅದ್ರ ಒಂದರೆ ಆಡಿದ್ರೆ ನುಚ್ಚು ಬರುತ್ತೆ.
ಹೌದಾ? ಹ್ಞೂ
ಅದನ್ನು ಹಳ್ಳಿ ಕಡೆ ಏನಪ್ಪ ಇದು ಹಳ್ಳಿ ಕಡೆ ಆ ನುಚ್ಚನ್ನ ಕಡಕ್ಕಿ ಅಂತ ಕರೀತಾರೆ.
ಹ್ಞೂ
ನೋಡಿ, ಈ ಥರ ಇರುತ್ತೆ ಅಕ್ಕಿ.
ಈ ಥರನಾ?
ಅಕ್ಕಿಲಿ ಅರ್ಧಂಬರ್ಧ ನುಚ್ಚು.
ಹಾಂ ಓಕೆ.
ಇದರಲ್ಲಿ ಉಪ್ಪಿಟ್ಟು ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಹೌದಾ? ಹಾಂ
ಅದಕ್ಕೆ ಏನೇನು ಹಾಕ್ತೀನಿ ಅಂತ ನೋಡಿ ಇಟ್ಕೊಂಡಿದ್ದೀನಿ.
ಹಾಂ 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 ಹ್ಞೂ
ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಬದನೆಕಾಯಿ, ಟೊಮೆಟೊ, ಕಾಯಿ ತುರಿ, ನುಚ್ಚು.
ಹ್ಞೂ ಅದೇ ಮೇನ್ ಅಲ್ಲ?
ಆಯಿತಾ? ಅದೇ ಮೇಯ್ನು. ಅದನ್ನು ಆಮೇಲೆ ತೊಳಿತೀನಿ, ತೊಳೆದಿಟ್ಕೊ.
ಓಕೆ. ಹ್ಞೂ ಹ್ಞೂ
ನೋಡಿ, ಇವಾಗ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ ಪುಟಮ್ಮ.
ಹಾಂ, ಓಕೆ ಅಮ್ಮ. ಓಕೆ ಓಕೆ.
ಎಣ್ಣೆ ಕಾದಿದೆ. ಈಗ ಸಾಸಿವೆ ಹಾಕ್ತೀನಿ.
ಹಾಂ ಹಾಂ
ಸಾಸಿವೆ ಸಿಡಿದ್ಮೇಲೆ ಕಡಲೆಬೇಳೆ.
ಹ್ಞೂ ಸಾಸಿವೆ ಸಿಡಿದ್ಮೇಲೆ ಕಡಲೆಬೇಳೆನಾ?
ಹ್ಞೂ, ಕಡಲೆಬೇಳೆ.
ಹಾಕೊಳ್ಳಿ.
ಹ್ಞೂ, ಕಡಲೆಬೇಳೆ ಹಾಕ್ತಾಯಿದ್ದೀನಿ.
ಹ್ಞೂ
ಕಡಲೆಬೇಳೆ ಆದಮೇಲೆ ಹಸಿಮೆಣ್ಸಿನ್ಕಾಯಿ.
ಹ್ಞೂ ಹ್ಞೂ
ಇದು ಅವ್ರವ್ರ ಮನೆಗೆ ಅವ್ರು ಎಷ್ಟು ಜನ ಇದ್ದರೆ ಅದ್ರ ಮೇಲೆ ಎಷ್ಟು ಒಂದು ಪಾವು ಎರಡು ಪಾವು ಮಾಡ್ಕೋಬೋದು.
ಹಾಂ
ನಾನು ಚಿಕ್ಕಮ್ಮ ಮನೆಗೆ ತಿಂಡಿ ಕೊಡಬೇಕಾದ್ರಿಂದ ನಮ್ಮ ತಾತ ಚಿಕ್ಕಮ್ಮ ಎಲ್ರಿಗೂ ಅದಕ್ಕೆ ಜಾಸ್ತಿ ಮಾಡ್ತಾಯಿದ್ದೀನಿ.
ಹಾಂ ಹ್ಞೂ
ಆಯಿತಾ? ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಇರುತ್ತೆ.
ಹ್ಞೂ
ನಾವು ಜಾಸ್ತಿ ಹಳ್ಳೀಲಿ ಗದ್ದೆಯಲ್ಲಿ, ಅಜ್ಜಿ ಮನೆ ಗದ್ದೆಲಿ ಭತ್ತ ಎಲ್ಲ ಬೆಳೀತಿದ್ರಲ್ಲ, ಅವಾಗ ಹಂಗೆಲ್ಲ ಮಾಡಿಸ್ರೆ ಇದೇ ಜಾಸ್ತಿ ತಿಂಡಿ ಮಾಡ್ತಾಯಿದ್ದಿದ್ದು.
ಹಾಂ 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 ಈರುಳ್ಳಿ ಏನೇನು ಹಾಕೊಂಡೆ?
ಹ್ಞೂ, ಈರುಳ್ಳಿ ಈರುಳ್ಳಿ ಹಾಕ್ಕೊಂಡೆ. ಈಗ ಹಸಿಮೆಣ್ಸಿನ್ಕಾಯಿ ಆದಮೇಲೆ ಈರುಳ್ಳಿ ಹಾಕು.
ಈರುಳ್ಳಿ ಹಾಕೊಂಡ್ಯಾ?
ಇದು ಸ್ವಲ್ಪ ಬಾಡಬೇಕು.
ಹ್ಞೂ
ನೋಡು, ಎಷ್ಟು ಬಾಡಿದೆ ಈಗ, ಎಷ್ಟು ಬಾಡಿದೆ ನೋಡಿ, ಈರುಳ್ಳಿ ಬಾಡಿದೆ.
ಹ್ಞೂ
ಆಯಿತಾ? ಇವಾಗ ಬದನೆಕಾಯಿ ಹಾಕ್ತೀನಿ.
ಹ್ಞೂ
ಈ ಉಪ್ಪಿಟ್ಟಿಗೆ ಬದನೆಕಾಯಿ ಹಾಕಿದ್ರೆ ತುಂಬ ಟೇಸ್ಟ್ ಇರುತ್ತೆ.
ಹೌದಾ? ಬದನೆಕಾಯಿ ಹಾಕೋತಿದ್ದೀರಾ?
ಹಾಗಾಗಿ ಬದನೆಕಾಯಿ ಹಾಕಿದ್ದೀನಿ ಹೆಚ್ಚಿ.
ಓಕೆ ಓಕೆ ಓಕೆ. ಬದನೆಕಾಯಿ ಹಾಕೊಂಡು ಏನು ಮಾಡಬೇಕಮ್ಮ?
ಬದನೆಕಾಯಿ ಹಾಕಿದ್ಮೇಲೆ ಸ್ವಲ್ಪ ಅದನ್ನು ಸ್ವಲ್ಪ ಬಾಡಬೇಕು.
ಹ್ಞೂ ಈರುಳ್ಳಿ ಕಲರ್ ಚೇಂಜ್ ಆಗಿದೆ, ಸೊ ಇವಾಗ ಬದನೆಕಾಯಿ ಹಾಕೊಂಡಿದ್ದೀರಾ?
ನೋಡು, ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ ಸ್ವಲ್ಪ. ಹ್ಞೂ, ಬದನೆಕಾಯಿ ಇದು ಅಷ್ಟೇ ಒಂದು ಐದು ನಿಮಿಷ ಬಾಡಿಗೆ. ನೋಡಿ ಇವಾಗ ಬದನೆಕಾಯಿ ಸ್ವಲ್ಪ ಬಾಡಿದೆ, ಟೊಮೆಟೊ ಹಾಕೋತಾ ಇದ್ದೀನಿ.
ಹಾಂ, ಇವಾಗ ಟೊಮೆಟೊ ಹಾಕೋತಿದ್ದೀರ. ಟೊಮೆಟೊ ಬಾಡಬೇಕಾ?
ಟೊಮೆಟೊ ಬಾಡಬೇಕು ಎಲ್ಲ ನೀಟಾಗಿ.
ಎಸ್, ಟೊಮೆಟೊ ಬಾಡುವವರೆಗೆ ಬರ್ತೀವಿ.
ನೋಡಿ ಇವಾಗ ಸ್ವಲ್ಪ ಬಾಡಿದೆ ಎಲ್ಲ.
ಹ್ಞೂ ಹಾಂ
ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ.
ಹಾಂ
ಉಪ್ಪಲ್ಲೂ ಕೂಡ ಅದು ಬೇಯುತ್ತೆ.
ಹಾಂ, ಉಪ್ಪಲ್ಲೂ ಕೂಡ ಬೇಯುತ್ತಾ?
ಹ್ಞೂ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ.
ಉಪ್ಪು ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕಾ?
ಹ್ಞೂ, ಮಿಕ್ಸ್ ಅವತ್ತೇ ಹೇಳಿದ್ನಲ್ಲ ಉಪ್ಪು ಹಾಕಿದ್ಮೇಲೆ ಒಂಚೂರು ಕೈ ತೊಳಿಬೇಕು ಅಂತ.
ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
ಆಯಿತಾ?
ಕೈ ತೊಳೆದ್ಮೇಲೆ ಎಲ್ಲ ಮಿಕ್ಸ್ ಮಾಡ್ಕೋಬೇಕು.
ಹ್ಞೂ, ಮಿಕ್ಸ್ ಮಾಡ್ಕೊಂಡು ನೋಡಿ ಚಿನ್ನಮ್ಮ, ನೋಡು ನೀರು ಹಾಕ್ದೇನೆ ಇರೋ ರಸಗಳೇ ಹಿಡಿದು ನೋಡಿ ಇಷ್ಟು ಮಟ್ಟಿಗೆ ಬೆಂದಿದೆ.
ಹ್ಞೂ
ಟೊಮೊಟೊ ರಸ, ಈರುಳ್ಳಿ ರಸ ಎಲ್ಲದರಲ್ಲೂ ಈ ಥರ ಬೆಂದಿದೆ.
ಹ್ಞೂ
ಇವಾಗ ನಾವೆಷ್ಟು ಅಕ್ಕಿ ನುಚ್ಚಕ್ಕಿ ಹಾಕ್ತೀವಿ ಅದರ ತಕ್ಕಂತೆ ನೀರು. ನಾನು ಯಾವತ್ತೂ ಅಳತೆ ಮಾಡಿಲ್ಲ, ಮಾಡೋದು ಇಲ್ಲ, ಇದೇ ನನ್ನ ಪಾಲಿಸಿ.
ಹಾಂ ಹ್ಞೂ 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 ಓಕೆ ಮಾ.
ಆಯಿತಾ? ನೋಡಿ ಇವಾಗ ಮರಳ್ತಾ ಇದೆ.
ಹ್ಞೂ
ಇವಾಗ ನುಚ್ಚಕ್ಕಿ ತೊಳೆದು ಇಟ್ಕೊಂಡಿದ್ದೆ, ಅದನ್ನು ಇಲ್ಲಿಗೆ ಹಾಕ್ತೀನಿ.
ಹ್ಞೂ
ಆಯಿತಾ?
ಹ್ಞೂ ಅದಿನ್ನ ಏನಾಗಬೇಕಮ್ಮ?
ಇನ್ನೆಲ್ಲ ನೀಟಾಗಿ ಉಪ್ಪಿಟ್ಟು ಹೆಂಗೆ ಅನ್ನ ಅರಳಬೇಕಲ್ಲ ಆ ಥರ ಅರಳಬೇಕಿಲ್ಲ, ಬೆಂದು ಅರಳುತ್ತೆ.
ಹ್ಞೂ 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 ಹ್ಞೂ
ಅಲ್ಲಿವರೆಗೂ ಅದನ್ನು ನೋಡ್ಕೋಬೇಕು.
ಅಲ್ಲಿವರೆಗೂ ಮುಚ್ಚಂಗಿಲ್ಲ ಅದನ್ನು.
ಹ್ಞೂ, ನೋಡಿ ಇವಾಗ ಕುದೀತಾ ರೆಡಿ ಆಗುತ್ತೆ ಇನ್ನೊಂದು ಹತ್ತು ನಿಮಿಷ.
ಓಕೆ ಮಾ. ಉಪ್ಪಿಟ್ಟು, ಬಿಸಿ ಬಿಸಿ ಉಪ್ಪಿಟ್ಟು ಚಳಿಗೆ.
ನುಚ್ಚಕ್ಕಿ ಉಪ್ಪಿಟ್ಟು ತುಂಬ ಚೆನ್ನಾಗಿರ್ತಕ್ಕಂಥ.
ಎಸ್ ಅಮ್ಮ, ಹೌದಾ? ಓಕೆ ಓಕೆ.
ಹ್ಞೂ, ನೋಡು ನಮಗೆಲ್ಲ ಅವಾಗ ಅದೇ ಪರಮಾನ್ನ.
ಹ್ಞೂ ಹೌದಮ್ಮ.
ಈ ಥರ ತಿಂಡಿಗಳೆಲ್ಲಿತ್ತು ನಮ್ಮ ಕಾಲದಲ್ಲಿ.
Okay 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 taste ಮಾಡೋಣ, ಬನ್ನಿ ಬನ್ನಿ ಬನ್ನಿ.
ಕುದೀತಾ ಇದೆ ಅಲ್ವಾ?
ಹ್ಞೂ
ಇವಾಗ ಕರಿಬೇವಿನ ಸೊಪ್ಪು ಹಾಕ್ತಾ ಇದ್ದೀನಿ.
ಹ್ಞೂ
ಆಮೇಲೆ ಇನ್ನೊಂದು ಸ್ವಲ್ಪ ಎಲ್ಲ ಎಂಡಿಗೆ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಎರಡು ಹಾಕ್ತೀನಿ ನೋಡಿ.
ಹ್ಞೂ
ಇವಾಗ ಮುಕ್ಕಾಲು ಭಾಗ ಆಗಿದೆ, ಇನ್ನು ಕಾಲು ಭಾಗ.
ಮುಕ್ಕಾಲು ಭಾಗ ಆಗಿದೆ ನಮ್ಮ ಉಪ್ಪಿಟ್ಟು ನೋಡಿ ಗಾಯ್ಸ್.
ಹ್ಞೂ, ಆಯಿತಾ? ಎಂಡಲ್ಲಿ ನೋಡಿ, ಎಂಡಲ್ಲಿ ಕರಿಬೇವು, ಕೊತ್ತಂಬರಿ ಸೊಪ್ಪು ಮತ್ತು ತೆಂಗಿನ ತುರಿ ಎರಡು ಹಾಕ್ತೀನಿ.
ತೋರ್ಸಮ್ಮ. ಹ್ಞೂ ಓಕೆ ಮಾ, ಓಕೆ ಓಕೆ ಓಕೆ
ಇವಾಗಿನ ಹತ್ತು ನಿಮಿಷ. ಓಕೆ ನೋಡಿ, ಇದು ಕೊನೆಗೆ ninety nine ninety five percent ಆಗಿದೆ.
ಓಕೆ ಮಾ. ಹ್ಞೂ ಸೊ ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ತಿದ್ಯಾ?
ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಆಮೇಲೆ ಕಾಯಿ ತುರಿ, ಹ್ಞೂ
ಹಾಂ, ಕ್ಲೋಸ್ ಮಾಡ್ತೀಯಾ? ಉಪ್ಪಿಟ್ಟು ಕಾಯಿ ತುರಿ ಇಲ್ಲದೆ ಚೆನ್ನಾಗೇ ಇರಲ್ಲ, ಟೇಸ್ಟ್ ಕೊಡಲ್ಲ, ಚೆನ್ನಾಗಿರಲ್ಲ.
ಕಾಯಿ ತುರಿ ಹಾಕಿ
ಚೆನ್ನಾಗಿರುತ್ತೆ ಅಮ್ಮ ಮಾಡೋದು ಎಲ್ಲ ಚೆನ್ನಾಗಿರುತ್ತೆ, ಬಟ್ ಟೇಸ್ಟ್ ಕೊಡಲ್ಲ ಕಾಯಿ ತುರಿ ಇಲ್ದೇನೆ.
ಆಯಿತಾ ಮಿಕ್ಸು
ವಾ, ಇವಾಗ ಮಿಕ್ಸ್ ಮಾಡ್ತಿದ್ದಾರೆ. ಉಪ್ಪಿಟ್ಟು ಫೈನಲಿ ರೆಡಿ ಇದೆ. ಈ ಚಳಿಗೆ ಬಿಸಿ ಬಿಸಿ ಉಪ್ಪಿಟ್ಟು ಸೂಪರಾಗಿರುತ್ತೆ. ಅಮ್ಮ ಈಗ ಇದನ್ನ ಸರ್ವಿಂಗ್ ಬೌಲ್ಗೆ ಹಾಕೊಳ್ಳೋಣ.
ಒಂದು ಐದು ನಿಮಿಷ ಹಾಕೋಣಕ್ಕಂದ, ಒಂದು ಐದು ನಿಮಿಷ ಇದು ಒಂಚೂರು ನೀಟಾಗಿ ಎಲ್ಲ ಮಿಕ್ಸ್ ಆಗಿ ಅರಳು ಬರಲಿ.
ಹಾಂ, ಓಕೆ ಮಾ. ಹ್ಞೂ ಹಾಂ, ನೋಡಿ ಹಿಂಗಾಗಿದೆ ಉಪ್ಪಿಟ್ಟು, ಸಖತ್ತಾಗಿದೆ ಉಪ್ಪಿಟ್ಟು.
ಆಯಿತಾ?
ಹ್ಞೂ
ಹಾಕ್ಬಿಟ್ಟು ನೀಟಾಗಿ ಎಷ್ಟು ಘಮ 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 ಫೈನಲಿ ರೆಡಿ ಇದೆ ಚಿನ್ನಮ್ಮ ಉಪ್ಪಿಟ್ಟು.
ಹಾಂ, ಇವಾಗ ಸರ್ವಿಂಗ್ ಬೌಲ್ಗೆ ಹಾಕೊಳ್ಳೋಣ.
ಈಗ ಸರ್ವಿಂಗ್ ಬೌಲ್ಗೆ ಹಾಕೋತೀನಿ.
ವಾವ್, ಚೆನ್ನಾಗಾಗಿದೆ. ಎಸ್, ಬನ್ನಿ ಬನ್ನಿ.
ಹ್ಞೂ,
ಉಪ್ಪಿಟ್ಟು ರೆಡಿ ಇದೆ. ವಾವ್, ಸೂಪರಾಗಿ ಘಮ ಕೊಡ್ತಾ ಇದೆ.
ಆಮೇಲೆ ತುಂಬ ಚೆನ್ನಾಗಿರ್ತಕ್ಕಂಥ ಒಳ್ಳೆ ಟೇಸ್ಟ್ ಇರುತ್ತೆ ಗೊತ್ತಾ, ಸಖತ್ತಾಗಿರುತ್ತೆ.
ನೋಡೋಣ. ಹೌದಾ?
ತಿಂದು ನೋಡು, ಆಮೇಲೆ ಹೇಳುವಂತೆ.
ಹ್ಞೂ ಹಾಂ,
ನೋಡಿ ಇದು ಎಷ್ಟು ಚೆನ್ನಾಗಿದೆ, ಚೆನ್ನಾಗಿರುತ್ತೆ. ನಿಮ್ಮ ಮನೇಲೂ ನೀವು ಮಾಡಿ ನೋಡಿ, ಸಿಗುತ್ತೆ ನುಚ್ಚಕ್ಕಿ.
ಓಕೆ.
ತಗೊಂಡು ಕಮೆಂಟಲ್ಲಿ ಹೇಳಿ ಹೇಗಿದೆ ಅಂತ.
ಕಮೆಂಟಲ್ಲಿ ತಿಳಿಸಿ, ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಸೂಪರಾಗಿರುತ್ತೆ, ನೀವು ಒಂದ್ಸಲ ಮಾಡಿ ನೋಡಿ ಪ್ಲೀಸ್.
ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.
ಮಾಡಿ
Thank you for watching this video. Bye bye.
ನನ್ನ ಮಗಳಿಗೆ ಎಲ್ಲ ಸಪೋರ್ಟ್ ಮಾಡಿ ಪ್ಲೀಸ್. ನೀವು ಒಂದ್ಸಲ ಉಪ್ಪಿಟ್ಟು ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಇದು. ಹಾಗೆ ತಿಂದು ಆಮೇಲೆ ಕೂಡ ಸ್ವಲ್ಪ ಮೊಸರು ಹಾಕ್ಕೊಳ್ತೀನಿ, ಸೂಪರಾಗಿರುತ್ತೆ. ಓಕೆನಾ?
So okay, bye guys.
ಬಾಯ್.
ಇವತ್ತಿನ ವಿಡಿಯೋ ಇಷ್ಟೇ. ಬಾಯ್ ಬಾಯ್.